gaanagaradi.
Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡಲಿಕ್ಕೆ ಬಂದಿರುವಂಥ ನಮ್ಮ ವಾದ್ಯ ವೃಂದದ ಗೆಳೆಯರಿಗೆ ಮೊದಲಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಶ್ರೀಯುತ ಹರೀಶ್ ರವರು ಮ್ಯಾಂಡಲಿನ್ ವಾದನದಲ್ಲಿದ್ದಾರೆ, ಅವರಿಗೆ ಆತ್ಮೀಯವಾದ ಸ್ವಾಗತ. ತಬಲಾ ವಾದನದಲ್ಲಿ ಶ್ರೀಯುತ ಮಾರುತಿರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಡೋಲಕ್ನಲ್ಲಿ ಶಿವಮಲ್ಲವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ರಿದಮ್ ಪ್ಯಾಡ್ನಲ್ಲಿ ಶ್ರೀಯುತ ಉಮಾಪ್ರಸಾದ್ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಕೊಳಲು ವಾದನದಲ್ಲಿ ಶ್ರೀಯುತ ಗಣೇಶ್ರವರಿದ್ದಾರೆ, ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೀಬೋರ್ಡ್ ವಾದನದಲ್ಲಿ ಶ್ರೀಯುತ ಕಿರಣ್ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ ಈ ಸಂಚಿಕೆಯಲ್ಲಿ ವಿಶಿಷ್ಟವಾದ ಒಬ್ಬ ಗಾಯಕ ಗಾಯಕಿಯರು ನಿಮ್ಮ ಮುಂದೆ ಬಂದಿದ್ದಾರೆ, ಅವರ ಪರಿಚಯನ ಮಾಡಿಕೊಳ್ಳೋಣ. ಮೊದಲಿಗೆ ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನಮಸ್ಕಾರ, ನಾನು Ashish Kamath ಅಂತ ಹೇಳಿ, ಮೂಲತಃ ಕಾರ್ಕಳದವನು. ವೃತ್ತಿಯಲ್ಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೇನೆ. ಹಾಗೂ ಈಗ ಸಂಗೀತಾಭ್ಯಾಸ, ನಾನು ಬಾಲ್ಯದಿಂದ ಸಂಗೀತಾಭ್ಯಾಸ ಮಾಡ್ತಾ ಇದ್ದೇನೆ. ಈಗ ಪ್ರಸ್ತುತ ಶ್ರೀ ಪಂಚಮ್ ಹಳಿಬಂಡಿ ಅವರಿಂದ ಭಾವಗೀತೆ ಹಾಗೂ ಜನಪದ ಗೀತೆಗಳ ಸಂಗೀತ ಅಧ್ಯಯನ ಮಾಡುವ ಸೌಭಾಗ್ಯ ಸಿಕ್ಕಿದೆ ನನಗೆ. ಸೊ ಹಾಗೆ
Ashish Kamath, ವೃತ್ತಿಯಲ್ಲಿ ಇಂಜಿನಿಯರಿಂಗ್ ಮಾಡಿಕೊಂಡು ಸಂಗೀತವನ್ನು ಅಭ್ಯಾಸ ಮಾಡಿಕೊಂಡು ಅದರಲ್ಲೂ ಭಾವಗೀತೆಗಳು, ಜನಪದ ಗೀತೆಗಳನ್ನು ಅಭ್ಯಾಸ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರಿ. ಭಾಳ ಸಂತೋಷ. ವಾಹಿನಿಯ ಪರವಾಗಿ, ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು.
ಮತ್ತೊಬ್ಬ ಗಾಯಕಿ ನಮ್ಮೊಂದಿಗಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡಿಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು Suhasini Sunil Puranik. ನಾನು ಗಾಂಧರ್ವ ವಿದ್ಯಾಲಯದಿಂದ ಮಾಧ್ಯಮ ಹಿಂದೂಸ್ತಾನಿ ಕ್ಲಾಸಿಕಲಲ್ಲಿ ಮಾಡಿದ್ದೇನೆ. ಈಗ ಸುಗಮ ಸಂಗೀತವನ್ನು ಶ್ರೀಯುತ್ ಪಂಚಮ ಹಳಿಬಂಡಿ ಅವ್ರ ಕಡೆಯಿಂದ ಅಧ್ಯಯನ ಮಾಡ್ತಾ ಇದ್ದೀನಿ. ತುಂಬ ಹೆಮ್ಮೆಯ ವಿಷಯ ನನಗೆ. ಅಲ್ಪ ಸ್ವಲ್ಪ ಕಲ್ತ್ಕೊಂಡು, ನಾನು ಮೂಲತಃ ಮಹಾರಾಷ್ಟ್ರನ ಹುಡುಗಿ, ಇಲ್ಲಿ ಬಂದು Kannada ಕಲ್ತಿದ್ದೀನಿ ಮದುವೆ ಆದಮೇಲೆ. ಒಂದು ಸಣ್ಣ ಪ್ರಯತ್ನ ನಂದು, ಎಲ್ಲರೂ ಸ್ವೀಕರಿಸಬೇಕು.
Thank you.
Suhasini Puranik, ಆ ಹೆಸರು ಪುರಾಣಿಕ್ ಅಂದ ತಕ್ಷಣ ನನಗೆ ಹಲವಾರು ಹೆಸರುಗಳು ತಲೆಯಲ್ಲಿ ಓಡ್ತಾ ಇದೆ. ಆಮೇಲೆ ಭಾಳ ಆಶ್ಚರ್ಯ ಆಗಿದ್ದು ನನಗೇನೆಂದರೆ, ನೀವು ಮಹಾರಾಷ್ಟ್ರದವ್ರ ಮೂಲ ಅಂತ ಹೇಳಿದ್ಮೇಲೆ Kannada ಎಷ್ಟು ಅದ್ಭುತವಾಗಿ ಮಾತಾಡ್ತಿದ್ರಿ. ವಿಶೇಷವಾಗಿ ನಿಮ್ಮ ವೇಷಭೂಷಣಗಳು ಕೂಡ ಇವತ್ತು Kannada ರಾಜ್ಯೋತ್ಸವದ ಸಂಭ್ರಮವನ್ನು ಎತ್ತು ಕಾಣ್ತಾ ಇದೆ. ನಿಜಕ್ಕೂ ನನಗೆ ಬಹಳ ಮನಸ್ಸು ತುಂಬು ಬರ್ತಾ ಇದೆ. ನಂತರ ನಿಮ್ಮ ಜೊತೆ ಮಾತಾಡ್ತೀನಿ. ನಿಮ್ಮ ಮೂಲತಃ ಮಹಾರಾಷ್ಟ್ರದವರಾದರೂ ಕೂಡ Kannada ದ ಬಗೆಗಿನ ನಿಮ್ಮ ಪ್ರೀತಿ, ಅದರಲ್ಲೂ ಜನಪದ ಹಾಡ್ತೀನಿ ಅಂತ ಬಂದಿರೋದಕ್ಕೆ ನನಗಂತೂ ಹೆಮ್ಮೆ ಅನಿಸ್ತಾ ಇದೆ. ನಿಮಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ತಡೆ ಯಾಕೆ, ಮೊದಲು ಹಾಡುಗಳನ್ನು ಕೇಳೋಣಂತೆ. ಯಾವ ಗೀತೆಯನ್ನು ನಮ್ಮ ವೀಕ್ಷಕರಿಗೆ ಹಾಡೋಕ್ಕೆ ತಯಾರು ಮಾಡ್ಕೊಂಡಿದ್ದೀರಿ? ತಡೆ ಆಮೇಲೆ
ಆಷಾಢ ಮಾಸ ಬಂದಿತ್ತವ್ವ ಅನ್ನೋ ಹಾಡನ್ನು ನಾನು ಹಾಡ್ತಾ ಇದ್ದೀನಿ ಈಗ.
ಖಂಡಿತವಾಗ್ಲೂ ಕೇಳೋಣ. ಆಷಾಢ ಮಾಸ ಬಂದಿತ್ತವ್ವ, ಅಣ್ಣಯ್ಯ ಬರಲಿಲ್ಲ ಮಹಾರಾಷ್ಟ್ರದಿಂದ ಅಂತ ಅಲ್ವಾ?
ಎಸ್, ಕಾಯ್ತಾ ಇದ್ದೀನಿ ಅಣ್ಣನಿಗೆ.
ಭಾಳ ಸಂತೋಷ. ಹಾಡಿ, ಹೌದು ಕಾಯ್ತಾ ಇದ್ದೀರಾ. ಈಗ ಹಾಡಿ ಕೇಳೋಣಂತೆ, ಸಂತೋಷ ಪಡೋಣಂತೆ.
ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ, ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ.
ಹೊತ್ತು ಮುಳುಗಿ ಕತ್ತಲಾಗಿ ದೀಪ ಹಚ್ಚೋ ವೇಳೆಯಾಗಿ, ಹೊತ್ತು ಮುಳುಗಿ ಕತ್ತಲಾಗಿ ದೀಪ ಹಚ್ಚೋ ವೇಳೆಯಾಗಿ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ, ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ, ಆಷಾಢ ಮಾಸ ಬಂದೀತವ್ವ ಅಣ್ಣ ಬರಲಿಲ್ಲ ಕರಿಯಾಕ, ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ. ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ಎಂದು ಹೋಗೇನಾ ತವರಿಗೆ, ಎಂದು ಹೋಗೇನಾ ತವರಿಗೆ, ಸುವಲಾಲಿ ಸುವಾಲೆ, ಆಷಾಢ ಮಾಸ ಬಂದೀತವ್ವ ಅಣ್ಣ ಬರಲಿಲ್ಲ ಕರಿಯಾಕ, ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ. ಹಿಂದಿನ ಹೊತ್ತು ಹಿಂದೆ ಇರಲಿ, ಮುಂದಿನ ಹೊತ್ತು ಹಿಂದೆ ಬರಲಿ, ಹಿಂದಿನ ಹೊತ್ತು ಹಿಂದೆ ಇರಲಿ, ಮುಂದಿನ ಹೊತ್ತು ಹಿಂದೆ ಬರಲಿ, ಎಂದು ನೋಡೇನಾ ತಾಯಿಯ ಮೋರೆ, ಎಂದು ನಾ ತಾಯಿಯ ಮೋರೆ, ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ. ಆಷಾಢ ಮಾಸ ಬಂದೀತವ್ವ ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ.
ಮಕ್ಕಳ ಭಾವನೆಗಳನ್ನು ಕೆದಕುವಂಥ ಅದ್ಭುತವಾದಂಥ ಸಾಹಿತ್ಯ ಇರುವ ಜನಪದ ಗೀತೆ. ಮೂಲತಃ ಮಹಾರಾಷ್ಟ್ರದವರಾದರೂ ಕೂಡ ಆ ಜನಪದ ಭಾಷೆಯ ಸೊಗಡನ್ನು ನಿಮ್ಮ ಬಾಯಿನಲ್ಲಿ ಕೇಳ್ತಾ ಇದ್ರೆ ಕನ್ನಡತಿ ಅಪ್ಪಟ ಕನ್ನಡತಿ ಅನ್ನೋ ಭಾವನೆ ನನಗುಂಟಾಗ್ತಿದೆ. ಈಗ ನೀವು ಹಾಡಿದ್ರಲ್ಲ ಈ ಹಾಡು, ನೀವು ಮೂಲತಃ ಮಹಾರಾಷ್ಟ್ರದವ್ರು ಅಂತ ಹೇಳ್ಬಿಟ್ರಿ, ನೆನಪು ಆಯ್ತಾ ತವ್ರ ಮನೆ ಈಗ?
ಖಂಡಿತ ಸರ್.
ಹಾಂ, ಪುರಾಣಿಕರು ಅಂತ ಬೇರೆ ಹೇಳಿದ್ರಿ, ಯಾವ ಪುರಾಣಿಕರನ್ನು ಕಟ್ಕೊಂಡ್ರಿ ಇಲ್ಲಿ?
ನನ್ನ ಯಜಮಾನ್ರ ಹೆಸರು ಸುನೀಲ್ ಪುರಾಣಿಕ್ ಅಂತ. Doordarshan ಗೆ ಹೊಸ ಹೆಸರಲ್ಲ.
ಅಲ್ಲ,
ನಾವು 92ನಲ್ಲಿ ಧಾರಾವಾಹಿಗಳು ಶುರು ಮಾಡಿದ್ದೆ Doordarshan ಇಂದ.
Doordarshan ದಿಂದ.
ನನಗೆ ಹೆಮ್ಮೆ, ನನ್ನ ತವರ ಮನೆ Doordarshan ನನಗೆ ನಿಜ ಹೇಳಬೇಕು ಅಂದರೆ. ಸೊ ಇವತ್ತು
ಸುನಿಲ್ ಪುರಾಣಿಕರು ಅಂದರೆ ರಂಗಭೂಮಿ, ಕಿರಿತೆರೆ, ಹಿರಿತೆರೆ ಎಲ್ಲದರಲ್ಲೂ ಹೆಸರು ಮಾಡದಂಥ ಒಬ್ಬ ಅಪ್ರತಿಮ ಕಲಾವಿದರು.
ಖಂಡಿತ.
ಅವರ ಧರ್ಮಪತ್ನಿ ನೀವು ಅಲ್ವಾ?
ಎಸ್ ಸರ್, ಹೌದು.
ಆ ಕಲೆ ನೀವು ಕೂಡ ಮೈಗೂಡಿಸ್ಕೊಂಡಿದ್ದೀರಿ, ಸೊಗಸಾಗಿ ಹಾಡಿದ್ರಿ.
ಎಸ್, thank you.
ಅವ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ, ನಿಮ್ಮ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಭಾಳ ಒಳ್ಳೆ ಹಾಡನ್ನು ನಮ್ಮ ತಾಯಂದರಿಗೆ ಮತ್ತು ನಮ್ಮ ವೀಕ್ಷಕರಿಗೆ ಕೇಳಿಸಿದ್ರಿ, ನಿಮಗೆ ಧನ್ಯವಾದಗಳು. ಮತ್ತೊಬ್ಬ ಗಾಯಕ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರ ಧ್ವನಿನಲ್ಲಿ ಒಂದು ಗೀತೆಯನ್ನು ಕೇಳೋಣ. ಆಶೀಶ್ ಅವರೇ, ಯಾವ ಗೀತೆಯನ್ನು ಆಯ್ಕೆ ಮಾಡಿದ್ರಿ?
ನಾನು ಯಾಕೆ ಬಡದಾಡ್ತಿ ತಮ್ಮ ಅನ್ನುವಂಥ ಒಂದು ಜನಪದ ಗೀತೆ, ಸಿ ಅಶ್ವಥ್.
ಜನಪದ ಗೀತೆಯನ್ನು ಆಯ್ಕೆ ಮಾಡಿದ್ರಿ. ಇದು ಜನಪದ ತತ್ವ ಪದ. ಯಾಕೆ ಬಡದಾಡ್ತಿ ತಮ್ಮ ಮಾಯ ಮೆಚ್ಚಿ ಸಂಸಾರ ನೆಚ್ಚಿ ಅನ್ನೋ ಗೀತೆಯನ್ನು ಆಶೀಶ್ ಅವರ ಧ್ವನಿನಲ್ಲಿ ಕೇಳೋಣ ಬನ್ನಿ.
ಯಾಕೆ ಬಡ್ದಾಡ್ತಿತ್ತಮ್ಮ, ಯಾಕೆ ಬಡ್ದಾಡ್ತಿತ್ತಮ್ಮ, ಯಾಕೆ ಬಡ್ದಾಡ್ತಿತ್ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಬಡ್ದಾಡ್ತಿತ್ತಮ್ಮ ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಹೆಂಡ್ರು ಮಕ್ಳಿರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ ಗುಳಿ ತನಕ, ಸತ್ತಾಗ ಬರುವರು ತಮ್ಮ ಗುಳಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ, ಸತ್ತಾಗ ಬರುವರು ತಮ್ಮ ಗುಳಿ ತನಕ, ಸತ್ತಾಗ ಬರುವರು ತಮ್ಮ ಗುಳಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಣ್ಣು ಹೊನ್ನು ಮಣ್ಣು ಇನ್ನದು ಎಲ್ಲಿ ತನಕ, ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ. ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಕ, ಯಾಕೆ ಬಡ್ದಾಟಿ ತಮ್ಮ, ಯಾಕೆ ಬಡ್ದಾಟಿ ತಮ್ಮ, ಯಾಕೆ ಬಡ್ದಾಟಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, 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 ನೀ ಹೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಹಾರೋ ತನಕ, ಕಳಚೆಯ ಮಾಯದ ಹೊರೆಯ ಮುಕ್ತಿ ಹೊಂದಕ ಎಲ್ಲ ಹೇಳ್ತಾ ಇರ್ತೀವಿ. ಸ್ಮಶಾನದಲ್ಲಿ ಹೋದಾಗ ಮಾತ್ರ ಮಾತಾಡ್ತೀವಿ ಇದನ್ನು. ಅದಕ್ಕೆ ಸ್ಮಶಾನ ವೈರಾಗ್ಯ ಅಂತ ಹೇಳೋದು. ಭಗವಂತ ಸ್ಮಶಾನ ವೈರಾಗ್ಯ ಅಂತ ಕೊಟ್ಟಿದ್ದಾನೆ. ಯಾಕೆ ಅಂತಂದರೆ ನೀವು ಚಿಕ್ಕವರು ತಿಳ್ಕೊಂಡಿರಿ, ಸ್ಮಶಾನಕ್ಕೆ ಹೋದಾಗ ನಾವು ಎಲ್ಲ ಮಾತಾಡ್ತಿರ್ತೀವಿ, ಅಯ್ಯೋ ಸಾವಿಷ್ಟಪ್ಪ, ಮನುಷ್ಯ ಇಷ್ಟಪ್ಪ, ಜೀವನ ಇಷ್ಟಪ್ಪ ಅಂತ. ಆ ಸ್ಮಶಾನದಿಂದ ಈಚೆಗೆ ಬರ್ತಿದ್ದಂಗೆ ನಂದು ಇಲ್ಲೊಂದು ಅರ್ಧ ಅಡಿ ಹೊಡ್ಕೊಂಬಿಟ್ಟವನೆ, ನಂದು ಇಲ್ಲೊಂದು ಇದು ಹೊಡ್ಕೊಂಬಿಟ್ಟವನೆ ಅಂತ ಮಾತಾಡ್ತಿರ್ತೀವಿ. ಆ ಕೇಸ್ ಇದ್ದಾಯಿತು, ಆ ಕೋರ್ಟ್ ಹಿಂಗಾಯ್ತು ಅಂತ ಮಾತಾಡ್ತಿರ್ತೀವಿ. ಇದಕ್ಕೆ ಭಗವಂತ ಯಾಕೆ ಆ ಥರದ ಶಾಪ ಕೊಟ್ಟಿದ್ದಾನೋ ವರ ಕೊಟ್ಟಿದ್ದಾನೋ ಗೊತ್ತಿಲ್ಲ. ಸ್ಮಶಾನದಲ್ಲಿ ಮಾತ್ರ ಆ ವೈರಾಗ್ಯ ಬರುತ್ತೆ, ಮತ್ತು ಬದುಕು ಚೆನ್ನಾಗಿರಲಿ ಅಂಥೇಳಿ ಒಂದು ಮರುವು ಕೊಟ್ಟಿದ್ದಾನೆ ಅಂತ ನಾನಾದರೂ ಭಾವಿಸ್ತೀನಿ. ಭಾಳ ಚೆನ್ನಾಗಿ ಹಾಡಿದ್ರಿ, ಜನಪದ ಹಾಡ್ತೀರ ಅನ್ನೋದು ಖುಷಿ ಆಗುತ್ತೆ ನನಗೆ.
ಧನ್ಯವಾದಗಳು.
ಸಾಫ್ಟ್ವೇರ್ ಇಂಜಿನಿಯರು ಜನಪದ ಹಾಡಿದ್ದು ಭಾಳ ಖುಷಿ ಆಯಿತು.
ಧನ್ಯವಾದಗಳು.
ಜನಪದ ಬೆಳಿಬೇಕು, ಜನಪದ ಸಂಸ್ಕೃತಿ ಉಳಿಬೇಕು ಅಂದರೆ ನಿಮ್ಮಂಥ ಗಾಯಕರು ಹಾಡಬೇಕು. ಸಂತೋಷ ಆಶೀಶ್ ಕಾಮತ್ರವರೇ, ಇನ್ನೊಂದು ಹಾಡನ್ನು ಕೇಳೋಣ, ನಂತರ ನಿಮ್ಮ ಧ್ವನಿನಲ್ಲಿ ಇನ್ನಷ್ಟು ಹಾಡುಗಳನ್ನ ಕೇಳೋಣ. ಸುಹಾಸಿನಿ ಪುರಾಣಿಕ್ರವರ ಧ್ವನಿನಲ್ಲಿ ಯಾವ ಗೀತೆಯನ್ನು ನಾವು ಅಪೇಕ್ಷೆ ಪಡ್ಬೋದು?
ಎಂಥ ಮೋಜಿನ ಕುದುರೆ ಅಂತ ಹಾಡು.
ಎಂಥ ಮೋಜಿನ ಕುದುರಿ, ಸಂತ ಶಿಶುನಾಳ್ ಶರೀಫ್ರ ಒಂದು ಗೀತೆಯನ್ನು ಕೇಳೋಣ ಬನ್ನಿ.
ಹೌದು. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಪೇರಿ. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಪೇರಿ. ಹಚ್ಚನ ಕರಡ ಹಾಕಲೇಬೇಕು, ನಿಚ್ಚಳ ನೀರ ಕುಡಿಸಲೇಬೇಕು. ಹಚ್ಚನ ಹಾಕಲೇಬೇಕು, ನಿಶ್ಚಳ ನೀರ ಕುಡಿಸಲೇಬೇಕು, ಸಂಸ್ಕಾರ ಕಮ್ಮಚೇಲಿ ಹೊಡೆಯಲೇಬೇಕು, ಸಂಸ್ಕಾರ ಕಮ್ಮಚೇಲಿ ಹೊಡೆಯಲೇಬೇಕು, ಅಚ್ಚುತ್ತ ಮೆಚ್ಚುವಂತೆ ಮೈ ಹೊಡೆಯಬೇಕು. ಎಂತ ಮೊಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಬೇರೆ. ಹೊಯ್! ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾನಿ, ತಿಂದ ಮ್ಯಾಲ ತಿರುಗುತ್ತೈತಿ ಮೇಗಲ ಓಣಿ. ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾನಿ, ತಿಂದ ಮ್ಯಾಲ ತಿರುಗುತ್ತೈತಿ ಮೇಗಲ ಓಣಿ. ಕಾದರಲಿಂಗು ಪಾಡಿದ ಬೋಣಿ, ಕಾದರಲಿಂಗು ಪಾಡಿದ ಬೋಣಿ, ಸೋಸಿ ನೋಡಿಕೋ ಹಾಕಿದ ಗೋಣಿ. ಎಂತ ಕೊಜಿದ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಬೇರೆ. ಹೊಯ್! ಪಾಂಡವರ ಮನೆಯೊಳಗೆ ಪಾಗದಾಗೇತು, ಪಾಗದ ಗೋಟವ ಜಾಡಿಸಿ ಕಿತ್ತು. ಪಾಂಡವರ ಮನೆಯೊಳಗೆ ಪಾಗದಾಗೇತು, ಪಾಗದ ಗೋಟವ ಜಾಡಿಸಿ ಕಿತ್ತು. ಹೋಗುವಾಗ ಶಿಶುನಾಳ ಹಾಡ್ಯಾಡಿ ಬಂತು, ಹೋಗುವಾಗ ಶಿಶುನಾಳ ಹಾಡ್ಯಾಡಿ ಬಂತು, ಗೋವಿಂದ ಗುರುವೇ ತಾನಾಗೆತ್ತು. ಎಂತ ಮೊಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಬೇರೆ. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಬೇರೆ. ಹತ್ತಿದ ಮ್ಯಾಲ ತಿರುಗುವುದು 11 ಬೇರೆ. ಹತ್ತಿದ ಮ್ಯಾಲ ತಿರುಗುವುದು 11 ಬೇರೆ. ಹೊಯ್!
ಕುದುರೆ ಹತ್ಕೊಂಡು ಸವಾರಿ ಮಾಡಿದಷ್ಟೇ ಖುಷಿ ಆಯಿತು ಹಾಡು ಕೇಳಿ. ಸಂತ ಶಿಶುನಾಳ್ ಶರೀಫರ ಒಂದು ಅದ್ಭುತವಾದಂಥ ಗೀತೆಯನ್ನು ಸುಹಾಸಿನಿ ಪುರಾಣಿಕರ ಧ್ವನಿಯಲ್ಲಿ ಕೇಳಿದ್ವಿ. ಮೇಡಮ್, ಸುನಿಲ್ ಪುರಾಣಿಕರು ಅಂದರೆ ನಮಗೆ ವಿಶೇಷವಾದ ಪ್ರೀತಿ, Kannada ನಾಡು ಕಂಡಂಥ ಅಪ್ರತಿಮ ಕಲಾವಿದ.
ಎಸ್, ಹೌದು,
ಅವ್ರ ಬಗ್ಗೆ ಮತ್ತು ನಿಮ್ಮ ಬಗ್ಗೆ ಒಂದಿಷ್ಟು ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋಣ. ಇತ್ತೀಚೆಗಷ್ಟೇ ಅವರಿಗೆ ಪ್ರಶಸ್ತಿಗಳು ಬಂತು.
ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ ಸದ್ಯಕ್ಕೆ. ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ.
ಭಾಳ ಸಂತೋಷ.
ಹೌದು
ಇನ್ನೊಂದು ವಿಶೇಷ ಕೇಳ್ಪಟ್ಟೆ ನಾನು, ಅಪ್ಪ ಮತ್ತು ಮಗನಿಗಿಬ್ಬರಿಗೂ ಒಂದೇ ವೇದಿಕೆಯಲ್ಲಿ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರೋದು ಎಂಥ ಅಲ್ಲ?
ಹೌದು ಸರ್, ನನಗೆ ಅದೊಂದು ದೊಡ್ಡ ಬ್ಲೆಸ್ಸಿಂಗ್ ಅಂತ ಅನ್ಬೋದು ನಾನು. ನನ್ನ ಹೆಮ್ಮೆಯ ವಿಷಯ, ನನ್ನ ಮಗನಿಗೆ ಮತ್ತು ನನ್ನ ಯಜಮಾನರಿಗೆ ಒಟ್ಟಿಗೆ ಡಯಸ್ ಮೇಲೆ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರೋದು.
ಹಾಂ ಹಾಂ, ನಿಮಗೆ ಬಂದಷ್ಟು ಸಂತೋಷ ಆಗಿರುತ್ತೆ ಅಲ್ವಾ?
ಖಂಡಿತ ಸರ್, ಖಂಡಿತ.
ಹಾಂ, ಯಾವ ಇದಕ್ಕೆ ಬಂದದ್ದು ರಾಷ್ಟ್ರ ಪ್ರಶಸ್ತಿ?
ಇದು ಒಂದು ಟೆಂಪಲ್ ಡಾನ್ಸ್ ಆಫ್ ಕರ್ನಾಟಕದ ಮೇಲೆ ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ, ಅದಕ್ಕೆ ಅವರಿಗೆ ಸಿಕ್ಕಿರೋದು ರಂಗವೈಭೋಗ ಅಂತ.
ಡಾಕ್ಯುಮೆಂಟ್ರಿ ಮಾಡಿದ್ರು. ಹಾಂ ಹಾಂ, ಅದ್ಭುತ. ಹಾಂ ಹಾಂ, ಹ್ಞೂ ಹ್ಞೂ
ಸೊ ಅದ್ರ ಮೇಲೆ ಅವ್ರು ಮಾಡಿದ್ದಾರೆ. ಅದರ ಮೇಲೆ ಒಂದು 2000 ಅದರ ಹಿಸ್ಟ್ರಿ ಇದೆ. ಆ ಥೀಸಿಸ್ನ ಮಾಡಿದವರು ಡಾಕ್ಟರ್ ಕರುಣಾ ವಿಜಯೇಂದ್ರ ಅಂತ.
ಹ್ಞೂ ಹ್ಞೂ
ಆ ಥೀಸಿಸ್ನ ತಗೊಂಡು ನಮ್ಮ ಯಜಮಾನ್ರು ಅದನ್ನು ಒಂದು ಡಾಕ್ಯುಮೆಂಟ್ರಿ ಆಗಿ ಮಾಡಿ ಇವತ್ತು ಅವಾರ್ಡ್ ಸಿಕ್ಕಿದೆ ಅವ್ರಿಗೆ.
ಭಾಳ ಸಂತೋಷ ಆಗುತ್ತೆ ಅವ್ರಿಗೆ.
Thank you,
ಎಲ್ಲರ ಪರವಾಗಿ, ವಾಹಿನಿ ಪರವಾಗಿ ನಾವು ಕೂಡ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ.
thank you,
ಅವರ ಧರ್ಮಪತ್ನಿಯಾದ ತಾವು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಹಾಡ್ತಾ ಇದ್ರಿ, ಭಾಳ ಸಂತೋಷ ಆಗುತ್ತೆ.
thank you.
ಈ gaanagaradi ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ಬಂದು ಸೊಗಸಾದ ಜನಪದ ಗೀತೆಗಳನ್ನು ಹಾಡಿ ನಮ್ಮೆಲ್ಲರನ್ನ ರಂಜಿಸಿದ್ರಿ. ನಿಮಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಏನಾದರೂ ಹೇಳೋದಿದೆಯಾ ನಮ್ಮ ವೀಕ್ಷಕರಿಗೆ?
ಜಾಸ್ತಿ ಏನಿಲ್ಲ, ನನಗೆ ಇಲ್ಲಿ ಅವಕಾಶ ಕೊಟ್ಟಿರೋ ನನ್ನ ನೆಚ್ಚಿನ ಗುರುಗಳಾದ ಶ್ರೀ ಪಂಚಮ್ ಹಳಿಬಂಡಿ ಅವರಿಗೆ ಹಾಗೂ ನಿಮಗೆಲ್ಲ ಧನ್ಯವಾದಗಳು. ಹಾಗೆ ನನಗೆ ಆ್ಯಕ್ಚುಲಿ ಜನಪದ ಗೀತೆ, ಭಾವಗೀತೆ ಆ್ಯಕ್ಚುಲಿ ಕಲಿಸಿದ್ದೇ ಪಂಚಮ್ ಸರ್ ಅಂತ ಹೇಳ್ಬೋದು.
ನೀವು ಯಾರಿಗೆ ಕಲಿಸ್ಬೇಕು, ಅವರು ನಿಮಗೆ ಕಲಿಸಿದ್ದಾರೆ, ನೀವು ಇನ್ನಷ್ಟು ನಿಮ್ಮ ಗೆಳೆಯರಿಗೆ ಅದನ್ನು ಕಲಿಸ್ಬೇಕು ಅನ್ನೋದನ್ನು ಆಸೆ ಪಡ್ತಾ ಧನ್ಯವಾದಗಳು.
ನಾನು ಹೆಚ್ಚಾಗಿ ಖಂಡಿತ ಖಂಡಿತ ಖಂಡಿತ.
ಸುಹಾಸಿನಿ ಪುರಾಣಿಕರವರು ಭಾಳ ಸೊಗಸಾಗಿ ಹಾಡಿದ್ರು. ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಧನ್ಯವಾದಗಳು. ಹಾಗೆ ಈ ಒಂದು ಸಂಚಿಕೆಯಲ್ಲಿ ನಮ್ಮೊಂದಿಗೆ ಸೊಗಸಾದ ವಾದ್ಯ ಸಹಕಾರ ನೀಡ್ತಿರುವಂಥ ನಮ್ಮೆಲ್ಲ ವಾದ್ಯವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಇದು ಹಾಡು ಹಕ್ಕಿಗಳ ಭಾವಬಂಡಿ ಗಾನಗರಡಿ ಕಾರ್ಯಕ್ರಮ ತಾವು ನೋಡ್ತಾ ಇದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.